ನಮಸ್ಕಾರ ಎಲ್ಲರಿಗೂ, ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಇದರ ಅರವತ್ತೆರಡನೇ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ನಾವು ಕಳೆದ ವಿಡಿಯೋಲ್ಲಿ ಮೋಡಲ್ ವರ್ಬ್ಸ್ ಅಂದರೆ ಏನು ಅನ್ನೋದನ್ನು ಕಲ್ತ್ವಿ ಅಲ್ವಾ? ಮೋಡಲ್ ವರ್ಬ್ಸ್ಗಳ ಸ್ಟ್ರಕ್ಚರ್ಗಳನ್ನು ಹಾಗೂ ಅವುಗಳ ಕೆಲವೊಂದು ನಿಯಮಗಳನ್ನು ಕೂಡ ಕಲ್ತ್ವಿ, ಸರಿ ಅಲ್ವಾ? ಈ ವಿಡಿಯೋಲಿ ನಾವು can modal ವರ್ಬನ್ನು ಹೇಗೆ ಬಳಸಬೇಕು ಹಾಗೂ ಎಲ್ಲೆಲ್ಲಿ ಬಳಸಬೇಕು ಅನ್ನೋದನ್ನು ಕಲಿಯೋಣ, ಸರಿನಾ? ಈಗ ಮೊದಲಿಗೆ ಸ್ಟ್ರಕ್ಚರ್ಗಳು. ಸ್ಟ್ರಕ್ಚರ್ಗಳನ್ನು ನಾನು ಕಳೆದ ವಿಡಿಯೋಲ್ಲಿ ಹೇಳ್ಕೊಟ್ಟಿದ್ದೆ, ಹಾಗಾಗಿ ಪುನಃ ಒಮ್ಮೆ ಸ್ಟ್ರಕ್ಚರ್ಗಳನ್ನು ಬೇಗ ನೋಡಿ ಆಮೇಲೆ ವಾಕ್ಯಗಳನ್ನು ಹೇಗೆ ಎಲ್ಲಿ ಬಳಸಬೇಕು ಅನ್ನೋದನ್ನು ಕಲಿಯೋಣ, ಸರಿನಾ? ಮೊದಲಿಗೆ ಪಾಸಿಟಿವ್ ವಾಕ್ಯದ ಸ್ಟ್ರಕ್ಚರ್. ಮೊದಲು ಸಬ್ಜೆಕ್ಟ್, ಆಮೇಲೆ ಮೋಡಲ್ ವರ್ಬ್, ಆಮೇಲೆ ವರ್ಬಿನ ಮೊದಲ ರೂಪ. ಉದಾಹರಣೆಗೆ I can write ಅಂದರೆ ನಾನು ಬರೆಯಬಲ್ಲೆ ಅಂತ. ಐ ಬಂದಿದೆ, ಸಬ್ಜೆಕ್ಟ್ ಬಂದಿದೆ, ಕ್ಯಾನ್ ಬಂದಿದೆ, ಮೋಡಲ್ ವರ್ಬ್ ಬಂದಿದೆ, ರೈಟ್ ಬಂದಿದೆ, ವರ್ಬಿನ ಮೊದಲ ರೂಪ ಬಂದಿದೆ. ನೆಕ್ಸ್ಟ್ ನೆಗೆಟಿವ್ ವಾಕ್ಯ ಮಾಡಲಿಕ್ಕೆ ಮೊದಲು ಸಬ್ಜೆಕ್ಟ್, ಆಮೇಲೆ ಮೋಡಲ್ ವರ್ಬ್, ಆಮೇಲೆ ನಾಟ್, ಆಮೇಲೆ ವರ್ಬಿನ ಮೊದಲ ರೂಪ. ಉದಾಹರಣೆಗೆ I cannot right ಅಂದರೆ ನನಗೆ ಬರೆಯಲು ಸಾಧ್ಯವಿಲ್ಲ ಅಂತ. ಇಲ್ಲಿ ನೀವು ಒಂದನ್ನು ನೆನ್ಪಿಟ್ಕೊಳ್ಬೇಕು, ಏನಂದರೆ ಕೆನಾಟ್ ಅನ್ನುವಂಥದ್ದು ಒಂದೇ ಪದ. ಕ್ಯಾನ್ ಹಾಗೂ ನಾಟ್ ಅನ್ನು ಬಿಡಿಸಿ ಬಿಡಿಸಿ ಬರಿಬಾರದು. ಎಷ್ಟೋ ಕಡೆ ಹಲವಾರು ಜನರು ಕ್ಯಾನ್ ಹಾಗೂ ನಾಟ್ ಅನ್ನು ಎರಡು ಪದಗಳನ್ನಾಗಿ ಬರೆಯುವುದನ್ನು ನೋಡಿದ್ದೇನೆ, ಅದು ತಪ್ಪು. ಕೆನಾಟ್ ಅನ್ನುವಂಥದ್ದು ಒಂದೇ ಪದ, ಆಯಿತಾ? ನೆಕ್ಸ್ಟ್ ಪ್ರಶ್ನೆ ಮಾಡಲಿಕ್ಕೆ ಮೊದಲು ಮೋಡಲ್ ವರ್ಬ್ ಬರಬೇಕು, ಆಮೇಲೆ ಸಬ್ಜೆಕ್ಟ್ ಬರಬೇಕು, ಆಮೇಲೆ ವರ್ಬಿನ ಮೊದಲ ರೂಪ ಬರಬೇಕು. ಉದಾಹರಣೆಗೆ can I right ಅಂದರೆ ನಾನು ಬರೆಯಬಲ್ಲೆನೆ ಅಂತ. ಇನ್ನು ನೆಗೆಟಿವ್ ಪ್ರಶ್ನೆ ಮಾಡಲಿಕ್ಕೆ ಮೊದಲು ಮೋಡಲ್ ವರ್ಬ್ ಬರಬೇಕು, ಆಮೇಲೆ ಸಬ್ಜೆಕ್ಟ್ ಬರಬೇಕು, ಆಮೇಲೆ ನಾಟ್ ಬರಬೇಕು, ಆಮೇಲೆ ವರ್ಬಿನ ಮೊದಲ ರೂಪ ಬರಬೇಕು. ಉದಾಹರಣೆಗೆ can I not right ಅಂದರೆ ನನಗೆ ಬರೆಯಲು ಸಾಧ್ಯವಿಲ್ಲವೇ, ಈ ರೀತಿ, ಸರಿನಾ? ಹಾಗಾದರೆ ಬನ್ನಿ ಈಗ ಯಾವ್ಯಾವ ಸನ್ನಿವೇಶಗಳಲ್ಲಿ ಯಾವ್ಯಾವ ಅರ್ಥಗಳಲ್ಲಿ ಕ್ಯಾನನ್ನು ಬಳಸ್ತೇವೆ ಅನ್ನೋದನ್ನು ಕಲಿಯೋಣ. ಮೊದಲಿಗೆ ಎಬಿಲಿಟಿ ಅಂದರೆ ಸಾಮರ್ಥ್ಯ ಅಥವಾ ಇನ್ನೆಬಿಲಿಟಿ ಅಸಾಮರ್ಥ್ಯ, ಇವೆರಡನ್ನೂ ಹೇಳಲಿಕ್ಕೆ ನಾವು ಕ್ಯಾನನ್ನು ಬಳಸ್ತೇವೆ. ಉದಾಹರಣೆಗೆ ನಾನು ಈಜಬಲ್ಲೆ ಅಂದರೆ I can swim. ಇಲ್ಲಿ ನಾವು ಏನು ಹೇಳ್ತಾ ಇದ್ದೇವೆ ಅಂದರೆ ನಾನು ಈಜಲಿಕ್ಕೆ ಸಮರ್ಥ ಅಂತ, ನನ್ನಲ್ಲಿ ಈಜುವಂತಹ ಸಾಮರ್ಥ್ಯ ಉಂಟು ಅಂತ.
ಕ್ಯಾನನ್ನು ಮುಖ್ಯವಾಗಿ ಬಳಸುವುದು ಒಬ್ಬರ ಸಾಮರ್ಥ್ಯ ಅಥವಾ ಅಸಾಮರ್ಥ್ಯವನ್ನು ಹೇಳಲಿಕ್ಕೆ. ಒಬ್ಬರು ಯಾವುದೋ ಒಂದು ಕೆಲಸವನ್ನು ಮಾಡಲಿಕ್ಕೆ ಸಮರ್ಥರೋ ಅಲ್ವೋ ಅಂತ ಹೇಳಲಿಕ್ಕೆ ಕ್ಯಾನನ್ನು ಬಳಸ್ತೇವೆ. ಇದು ಇದರ ಮುಖ್ಯವಾದಂತಹ ಅರ್ಥ. ಆಯಿತಾ? ಇಲ್ಲಿ I subject, can modal verb, swim ಅನ್ನುವಂಥದ್ದು ವರ್ಬಿನ ಮೊದಲ ರೂಪ. ಸ್ಟ್ರಕ್ಚರ್ ನಿಮ್ಗೆ ಗೊತ್ತುಂಟು, ಪುನಃ ಪುನಃ ಹೇಳುವುದಿಲ್ಲ ನಾನು. ಆಯಿತಾ? ನಾನು ಈಜಬಲ್ಲೆ ಅಂದರೆ ನನಗೆ ಈಜುವ ಸಾಮರ್ಥ್ಯ ಉಂಟು ಅಂತ. ನೆಕ್ಸ್ಟ್, ಅವನು ಇಂಗ್ಲಿಷ್ ಮಾತನಾಡಬಲ್ಲನು. He can speak English. ಅಂದರೆ ಅವನಿಗೆ ಇಂಗ್ಲಿಷ್ ಮಾತನಾಡುವ ಸಾಮರ್ಥ್ಯ ಉಂಟು ಅಂತ. He can speak English. Next, ನನ್ನ ಮಗ ಕಾರು ಓಡಿಸಬಲ್ಲ ಅಂದರೆ my son can drive a car. ಇಲ್ಲಿ ನನ್ನ ಮಗನಿಗೆ ಕಾರು ಓಡಿಸುವಂತಹ ಸಾಮರ್ಥ್ಯ ಇದೆ ಅಂತ ನಾನು ಹೇಳ್ತಾ ಇದ್ದೇನೆ. My son can drive a car. ಸರಿನಾ? ಒಬ್ಬರಿಗೆ ಒಂದು ಕೆಲಸವನ್ನು ಮಾಡುವಂತಹ ಸಾಮರ್ಥ್ಯ ಇದೆಯೋ ಇಲ್ವೋ ಅಂತ ಹೇಳಲಿಕ್ಕೆ ನಾವು ಕ್ಯಾನನ್ನು ಬಳಸ್ತೇವೆ. ಇನ್ನೊಂದಷ್ಟು ಉದಾಹರಣೆಗಳನ್ನು ನೋಡೋಣ. ಆ ಹುಡುಗರಿಗೆ ಬೈಕ್ ಓಡಿಸಲು ಬರುವುದಿಲ್ಲ. Those boys cannot ride a bike. ಅಂದರೆ ಆ ಹುಡುಗರಿಗೆ ಬೈಕ್ ಓಡಿಸುವ ಸಾಮರ್ಥ್ಯ ಇಲ್ಲ ಅಂತ ಹೇಳ್ತಾ ಇದ್ದೇವೆ. Those boys cannot ride a bike. ಅದಕ್ಕೆ ನೀವು ಕೇಳಿಸುವುದಿಲ್ಲ. It can't hear you. ಈಗ ಉದಾಹರಣೆಗೆ ಒಂದು ನಾಯಿ ಇದೆ, ಟಾಮಿ ಅಂತ. ನೀವು ಆ ನಾಯಿಯನ್ನು ಕರೀತಾ ಇದ್ದೀರಿ, ಟಾಮಿ ಇಲ್ವಾ, ಟಾಮಿ ಇಲ್ವಾ ಅಂತ. ಆದರೆ ಅದಕ್ಕೆ ಕಿವಿ ಕೆಪ್ಪು ಅಥವಾ ಅದರ ಕಿವಿ ಕಿವುಡು. ಆಯಿತಾ? ನೀವು ಮಾತಾಡಿದ್ದು ಅದಕ್ಕೆ ಕೇಳಿಸುವುದಿಲ್ಲ. ಅದಕ್ಕೆ ಅದರ ಮಾಲೀಕ ಹೇಳ್ತಾರೆ, ಅದಕ್ಕೆ ನೀವು ಕೇಳಿಸುವುದಿಲ್ಲ ಅಂತ. ಅಂದರೆ it can't hear you, ಅದಕ್ಕೆ ಕೇಳುವಂತಹ ಸಾಮರ್ಥ್ಯ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಆಯಿತಾ? ನೆಕ್ಸ್ಟ್, ನಾವು ನಾಳೆ ಬರಲು ಸಾಧ್ಯವಿಲ್ಲ. We cannot come tomorrow. We cannot come tomorrow. ನಮಗೆ ನಾಳೆ ಬರಲಿಕ್ಕೆ ಆಗುವುದಿಲ್ಲ, ಸಾಮರ್ಥ್ಯ ಇಲ್ಲ ಅಂತ ಹೇಳ್ತಾ ಇದ್ದೇವೆ. ಸರಿನಾ? ಈಗ ಕೆನಾಟನ್ನು ಸಣ್ಣ ರೂಪವಾಗಿ ಈ ರೀತಿ ಬರಿತೇವೆ, ಕಾಂಟ್ ಅಂತ. Can't. We can't come tomorrow. It can't hear you. Can ಹಾಗೂ ನಾಟ್ ಅನ್ನು ಒಟ್ಟಿಗೆ ಸೇರಿಸಿ ಕಾಂಟ್ ಮಾಡಿ ಹೇಳ್ತೇವೆ. ಆಯ್ತಾ? ನೆಕ್ಸ್ಟ್, ನೀವು ಈ ಕಲ್ಲನ್ನು ಎತ್ತಬಹುದೇ? Can you lift this stone? ಪ್ರಶ್ನೆ. ಅಂದರೆ ಈ ಕಲ್ಲನ್ನು ಎತ್ತುವ ಸಾಮರ್ಥ್ಯ ನಿಮಗೆ ಇದೆಯೇ ಅಂತ ಕೇಳ್ತಾ ಇದ್ದೇವೆ. ನಿಮಗೆ ಅಷ್ಟು ಶಕ್ತಿ ಉಂಟಾ ಅಂತ ಕೇಳ್ತಾ ಇದ್ದೇವೆ. ಆಯ್ತಾ? ಆನೆಗಳು ಈಜಬಹುದೇ? Can elephants swim? ಅಂದರೆ ಆನೆಗಳಿಗೆ ಈಜುವ ಸಾಮರ್ಥ್ಯ ಇದೆಯಾ ಅಂತ ಕೇಳ್ತಾ ಇದ್ದೇವೆ. ರವಿ ಈಗ ನಡೆಯಬಹುದೇ? Can Ravi walk now? ರವಿಯ ಕಾಲಿಗೆ ಪೆಟ್ಟಾಗಿತ್ತು, ರೆಸ್ಟ್ ತಗೊಂಡಿದ್ದ, ಈಗ ಅವನಿಗೆ ನಡೆಯುವ ಸಾಮರ್ಥ್ಯ ಇದೆಯೇ ಅಂತ ಕೇಳುವಂಥದ್ದು. ಸರಿನಾ? ನೆಕ್ಸ್ಟ್, ಅವರು ಅಡುಗೆ ಮಾಡಲು ಸಾಧ್ಯವಿಲ್ಲವೇ? Can they not cook? ಇದು ನಕಾರಾತ್ಮಕ ಪ್ರಶ್ನೆ. ಅವರು ಅಡುಗೆ ಮಾಡಲು ಸಾಧ್ಯವಿಲ್ಲವೇ ಅಂದರೆ ಅವರಿಗೆ ಅಡುಗೆ ಮಾಡುವ ಸಾಮರ್ಥ್ಯ ಇಲ್ಲವೇ ಅಂತ ಕೇಳ್ತಾ ಇದ್ದೇವೆ. Can they not cook? ಇಲ್ಲಿ ನಾವು ನಾಟ್ ಅನ್ನು ಈಚೆ ತಗೊಂಬಂದು ಕ್ಯಾನ್ ಜೊತೆ ಸೇರಿಸಿ ಕಾಂಟ್ ಮಾಡಿ ಕಾಂಟ್ they cook ಅಂತ ಕೇಳ್ತೇವೆ. ಈ ರೀತಿ ಬಳಸುವಂಥದ್ದು ಕಮ್ಮಿ. ಸರಿನಾ? ನೆಕ್ಸ್ಟ್, ಅವರು ಈ ಯಂತ್ರವನ್ನು ಸರಿಪಡಿಸಲು ಸಾಧ್ಯವಿಲ್ಲವೇ? Can't they fix this machine? ಅಂದರೆ ಅವರಿಗೆ ಈ ಮೆಷೀನನ್ನು ರಿಪೇರಿ ಮಾಡುವ ಸಾಮರ್ಥ್ಯ ಇಲ್ಲವೇ ಅಂತ ಕೇಳ್ತಾ ಇದ್ದೇವೆ. ಆಯಿತಾ? ನೆಕ್ಸ್ಟ್, ನೀವು ಅವರ ಪ್ರಶ್ನೆಗೆ ಉತ್ತರಿಸಲು ಸಾಧ್ಯವಿಲ್ಲವೇ? Can't you answer his question? ಅವರ ಪ್ರಶ್ನೆಗೆ ಉತ್ತರ ಕೊಡುವಂತಹ ಸಾಮರ್ಥ್ಯ ನಿಮಗೆ ಇಲ್ಲವೇ ಅಂತ ಕೇಳ್ತಾ ಇದ್ದೇವೆ. ಸರಿನಾ? ನೆಕ್ಸ್ಟ್, ನೀವು ಇಂದು ಏಕೆ ಬರಲು ಸಾಧ್ಯವಿಲ್ಲ? Why can't you come today? ಇವತ್ತು ಯಾಕೆ ಬರಲಿಕ್ಕಾಗುವುದಿಲ್ಲ ನಿಮಗೆ ಅಂತ ಪ್ರಶ್ನೆ ಮಾಡ್ತಾ ಇದ್ದೇವೆ. ಇಲ್ಲಿ ನೋಡಿ, ವೈ ಹಾಕಿದ್ದೇವೆ. ಯಾವುದರ ಮೊದಲು? ಕಾಂಟ್ you come today, ನಕಾರಾತ್ಮಕ ಪ್ರಶ್ನೆಯ ಸ್ಟ್ರಕ್ಚರ್ನ ಮೊದಲು.
ಅಲ್ವಾ? ಸೊ ಇದೊಂದು ಪ್ರಶ್ನೆ ಆಯಿತು. ಇನ್ನು ನಾವು ಇದನ್ನು ಹೇಗೆ ಪರಿಹರಿಸಬಹುದು ಅನ್ನುವಂಥದ್ದನ್ನು how can we solve this ಅಂತ ಕೇಳ್ತೇವೆ. How can we solve this, ಆಯಿತಾ? ನೆಕ್ಸ್ಟ್, ನಾವು ಅವನನ್ನು ಎಲ್ಲಿ ಕಾಣಬಹುದು ಅಥವಾ ಅವನು ನಮಗೆ ಎಲ್ಲಿ ಸಿಗುತ್ತಾನೆ ಅನ್ನೋದನ್ನು ಇನ್ನೊಂದು ರೀತಿ ಕೇಳುವಂಥದ್ದು. Where can we find him, where can we find him, ಈ ರೀತಿ. ಸರಿನಾ? ಒಬ್ಬರ ಸಾಮರ್ಥ್ಯವನ್ನು ಹೇಳಲಿಕ್ಕೆ ಅಥವಾ ಅಸಾಮರ್ಥ್ಯವನ್ನು ಹೇಳಲಿಕ್ಕೆ ಕ್ಯಾನನ್ನು ಬಳಸ್ತೇವೆ. ಇದು ಮುಖ್ಯವಾದಂತಹ ಅರ್ಥ, ಸರಿನಾ? ಇನ್ನು ನಾನು ನಿಮಗೆ ಈ ಉದಾಹರಣೆ ಕೊಟ್ಟಿದ್ದೆ ಅಲ್ವಾ? ಒಂದು ನಾಯಿ ಉಂಟು, ಅದರ ಹೆಸರು ಟಾಮಿ, ಅದನ್ನು ನೀವು ಕರಿತಾ ಇದ್ದೀರಿ, ಆದರೆ ಅದು ಬರ್ತಾ ಇಲ್ಲ ಅಂತ. ಅದಕ್ಕೆ ಆ ಮಾಲೀಕರು ಹೇಳ್ತಾರೆ, it can't hear you ಅಂತ, ಅದಕ್ಕೆ ನೀವು ಕೇಳಿಸುವುದಿಲ್ಲ ಅಂತ. ಈ ವಾಕ್ಯಕ್ಕೆ ಎರಡು ಅರ್ಥಗಳಿದ್ದಾವೆ. ಮೊದಲನೆಯ ಅರ್ಥ ಏನಂದರೆ, ಆ ನಾಯಿ ಕಿವುಡು ಅಂತ, ಅದಕ್ಕೆ ಕಿವಿ ಕೇಳಿಸುವುದಿಲ್ಲ, ಕೆಪ್ಪು ಅಂತ. ಅಂದರೆ ಅದಕ್ಕೆ ಕೇಳುವಂತಹ ಸಾಮರ್ಥ್ಯ ಇಲ್ಲ ಅಂತ. It can't hear you, ಅದಕ್ಕೆ ನೀವು ಕೇಳಿಸುವುದಿಲ್ಲ ಅಂತ. ಸೊ ಸಾಮರ್ಥ್ಯ ಇಲ್ಲ ಅಂತ ಹೇಳುವಂಥದ್ದು ಒಂದು ಅರ್ಥ. ಇನ್ನೊಂದು ಅರ್ಥ ಆಗ್ತದೆ ವಾಕ್ಯಕ್ಕೆ, ಅದೇನೆಂದರೆ ನಾಯಿಗೆ ಕೇಳುವಂತಹ ಸಾಮರ್ಥ್ಯ ಉಂಟು, ಆದರೆ ನಾಯಿ ದೂರ ಉಂಟು, ನಾನು ಕರೆದಿದ್ದು ನಾಯಿಗೆ ಕೇಳಿಸ್ತಾ ಇಲ್ಲ, ಅಲ್ಲಿಯ ತನಕ ನನ್ನ ಧ್ವನಿ ಹೋಗ್ತಾ ಇಲ್ಲ, ಅದಕ್ಕೆ ನಾನು ಮಾತಾಡಿಸಿದ್ದು ಅಥವಾ ನಾನು ಕರೆದಿದ್ದು ಅದಕ್ಕೆ ಕೇಳಿಸ್ತಾ ಇಲ್ಲ ಅಂತ ಅಷ್ಟೆ, ಅದಕ್ಕೆ ನೀವು ಕೇಳಿಸುವುದಿಲ್ಲ ಅಂತ. ನಾಯಿಗೆ ಸಾಮರ್ಥ್ಯ ಇದೆ, ಆದರೆ ದೂರ ಇರುವ ಕಾರಣ ಧ್ವನಿ ಕೇಳಿಸ್ತಾ ಇಲ್ಲ ಅನ್ನುವ ಅರ್ಥ ಕೂಡ ಈ ವಾಕ್ಯಕ್ಕೆ ಆಗ್ತದೆ, ಸರಿನಾ? ಇನ್ನೊಂದು ವಾಕ್ಯ, ನಾವು ನಾಳೆ ಬರಲು ಸಾಧ್ಯವಿಲ್ಲ, we can't come tomorrow. ಇಲ್ಲಿಯೂ ಕೂಡ ಎರಡು ಅರ್ಥಗಳು ನಿಮಗೆ ವಾಕ್ಯಕ್ಕೆ ಸಿಗ್ತದೆ. ಒಂದೇನೆಂದರೆ ನಮಗೆ ನಾಳೆ ಬರುವ ಸಾಮರ್ಥ್ಯ ಇಲ್ಲ ಅಂತ, ಆಯ್ತಾ? ಇನ್ನೊಂದು ಏನಂದರೆ ನಮಗೆ ನಾಳೆ ಬರಲಿಕ್ಕೆ ಸಾಮರ್ಥ್ಯ ಇದೆ, ಆದರೆ ಇನ್ನೊಂದು ಏನೋ ಕಾರಣದಿಂದ ನಮಗೆ ಬರಲಿಕ್ಕೆ ಆಗುವುದಿಲ್ಲ ಅಂತ. ಸಮಯ ಇಲ್ಲದೆ ಇರಬಹುದು, ಹಣ ಇಲ್ಲದೆ ಇರಬಹುದು, ಯಾವುದೋ ಒಂದು ಕಾರಣದಿಂದ ನಮಗೆ ನಾಳೆ ಬರಲು ಸಾಧ್ಯವಿಲ್ಲ ಅಂತ ಹೇಳುವಂಥದ್ದು. ಸಾಮರ್ಥ್ಯ ಇದೆ, ಆದರೆ ಬರಲಿಕ್ಕಾಗ್ತಾ ಇಲ್ಲ ಅಂತ ಹೇಳುವಂಥದ್ದು.
ಸರಿನಾ? ಸೊ ಕ್ಯಾನ್ನ can modal ವರ್ಬಿನ ಮುಖ್ಯ ಅರ್ಥ ಸಾಮರ್ಥ್ಯ ಅಂತ, ಆಯಿತಾ? ಆ ಮುಖ್ಯ ಅರ್ಥ ಬಿಟ್ಟು ಕೂಡ ಹಲವಾರು ಅರ್ಥಗಳಲ್ಲಿ ನಾವು ಕ್ಯಾನನ್ನು ಬಳಸ್ಬೋದು. ಅದೇನು ನೋಡ್ತಾ ಇದ್ದೇವೆ ಈಗ, ಅಲ್ವಾ? ಇನ್ನು ಮುಂದುವರಿಸ್ತಾ, ಇನ್ಫಾರ್ಮಲ್ ರಿಕ್ವೆಸ್ಟ್ ಅಂದರೆ ವಿನಂತಿಸಿಕೊಳ್ಳಿಕ್ಕೆ. ನೆಕ್ಸ್ಟ್ ಪರ್ಮಿಷನ್ ಅಂದರೆ ಅನುಮತಿ ಕೇಳಲಿಕ್ಕೆ ಹಾಗೂ ಅನುಮತಿಯನ್ನು ಕೊಡಲಿಕ್ಕೆ ಕೂಡ ನಾವು ಕ್ಯಾನನ್ನು ಬಳಸ್ಬೋದು. ಉದಾಹರಣೆಗೆ, ದಯವಿಟ್ಟು ಒಂದು ಕಪ್ ಕಾಫಿ ಮಾಡಬಹುದೇ? ಇಲ್ಲಿ ನಾವು ವಿನಂತಿಸಿಕೊಳ್ತಾ ಇದ್ದೇವೆ. ದಯವಿಟ್ಟು ಒಂದು ಕಪ್ ಕಾಫಿ ಕೊಡ್ಬೋದಾ ಅಂತ ಕೇಳ್ತಾ ಇದ್ದೇವೆ. Can you make a cup of coffee please ಅಂತ ಇಂಗ್ಲೀಷ್ನಲ್ಲಿ ಹೇಳ್ತೇವೆ. ಇಲ್ಲಿ ಕ್ಯಾನನ್ನು ಬಳಸ್ಕೊಂಡು ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೇವೆ, ವಿನಂತಿಸಿಕೊಳ್ತಾ ಇದ್ದೇವೆ. ಸರಿನಾ? ನೆಕ್ಸ್ಟ್, ನೀವು ಟಿ ವಿಯನ್ನು ಆನ್ ಮಾಡಬಹುದೇ? Can you turn the T V on ಅಥವಾ can you turn on the T V, ಈ ರೀತಿ ಕೂಡ ಕೇಳ್ಬೋದು. ಇಲ್ಲಿ ಟಿ ವಿಯನ್ನು ಆನ್ ಮಾಡಬಹುದಾ ಅಂತ ವಿನಂತಿಸಿಕೊಳ್ತಾ ಇದ್ದೇವೆ, ರಿಕ್ವೆಸ್ಟ್ ಮಾಡ್ತಾ ಇದ್ದೇವೆ ಕ್ಯಾನನ್ನು ಬಳಸ್ಕೊಂಡು. ಸರಿನಾ? ನೆಕ್ಸ್ಟ್, ನಾನು ನಿಮ್ಮೊಂದಿಗೆ ಬರಬಹುದೇ? Can I come with you? ನಾನು ನಿಮ್ಮೊಂದಿಗೆ ಬರಬಹುದೇ? ಇಲ್ಲಿಯೂ ಕೂಡ ನಾವು ವಿನಂತಿಸಿಕೊಳ್ತಾ ಇದ್ದೇವೆ ಮತ್ತೊಬ್ಬರ ಹತ್ರ, ನಾನು ನಿಮ್ಮ ಜೊತೆ ಬರ್ಬೋದಾ ಅಂತ. ಸರಿನಾ? ಸೊ ಹೀಗೆ ವಿನಂತಿಸಿಕೊಳ್ಳಿಕ್ಕೆ ನಾವು ಕ್ಯಾನನ್ನು ಬಳಸಬಹುದು. ಇಲ್ಲಿ ನಾವು ಸಾಮರ್ಥ್ಯದ ಬಗ್ಗೆ ಮಾತನಾಡ್ತಾ ಇಲ್ಲ, ಅಥವಾ ಯಾವುದೋ ಒಂದು ಕೆಲಸ ನಡೀತದೋ ನಡೆಯುವುದಿಲ್ವೋ ಅಂತ ಕೂಡ ಹೇಳ್ತಾ ಇಲ್ಲ, ವಿನಂತಿಸಿಕೊಳ್ತಾ ಇದ್ದೇವೆ. ಸರಿನಾ? ನೆಕ್ಸ್ಟ್, ನಾನು ಶೌಚಾಲಯವನ್ನು ಬಳಸಬಹುದೇ? Can I use the toilet? ಇಲ್ಲಿ ನಾವು ಕ್ಯಾನನ್ನು ಬಳಸಿಕೊಂಡು ಅನುಮತಿ ಕೇಳ್ತಾ ಇದ್ದೇವೆ. ಆಯಿತಾ? ಈಗ ನಾನು ನನ್ನ ಸ್ನೇಹಿತನ ಮನೆಗೆ ಹೋಗಿದ್ದೇನೆ ಅಂತ ತಿಳ್ಕೊಳ್ಳೋಣ. ಅವನ ಮನೆಯಲ್ಲಿರುವ ಟಾಯ್ಲೆಟನ್ನು ನಾನು ಉಪಯೋಗಿಸಬಹುದಾ ಅಂತ ಈ ರೀತಿ ಕೇಳ್ಬೋದು. Can I use the toilet? ಅಂದರೆ ನಾನು ಶೌಚಾಲಯವನ್ನು ಬಳಸಬಹುದೇ ಅಥವಾ ನಾನು ಟಾಯ್ಲೆಟನ್ನು ಯೂಸ್ ಮಾಡಬಹುದೇ ಅಂತ. ಕ್ಯಾನನ್ನು ಬಳಸ್ಕೊಂಡು ನಾನು ಅನುಮತಿಯನ್ನು ಕೇಳ್ತಾ ಇದ್ದೇನೆ, ಏನೋ ಒಂದು ಕ್ರಿಯೆಯನ್ನು ಮಾಡಲಿಕ್ಕೆ.
ಸರಿನಾ? ಈಗ ಇದಕ್ಕೆ ನನ್ನ ಸ್ನೇಹಿತ ಈ ರೀತಿ ಉತ್ತರ ಕೊಡ್ಬೋದು, ಹಾಂ, ನೀವು ಶೌಚಾಲಯವನ್ನು ಬಳಸಬಹುದು ಅಂತ. ಇದಕ್ಕೆ ಇಂಗ್ಲಿಷ್ನಲ್ಲಿ ಎಸ್ you can ಅಂತ ಹೇಳಿದರೆ ಸಾಕಾಗ್ತದೆ. ಅಥವಾ ಅವನು ಈ ರೀತಿ ಕೂಡ ಹೇಳ್ಬೋದು, yes you can use the toilet ಅಂತ ಹೇಳಬಹುದು. ಆಯಿತಾ? Can I use the toilet? Yes you can. Can I use the toilet? Yes you can use the toilet. ಈ ರೀತಿ ಉತ್ತರವನ್ನು ಕೊಡಬಹುದು. ಇಲ್ಲ, ಬೇಡ ಅಂತ ಹೇಳಲಿಕ್ಕೆ, ಇಲ್ಲ, ನೀವು ಶೌಚಾಲಯವನ್ನು ಬಳಸುವಂತಿಲ್ಲ, ನೋ you can't ಅಥವಾ no you cannot use the toilet, ಈ ರೀತಿ ಹೇಳ್ಬೋದು. ಸರಿನಾ? ಇನ್ನೊಂದು ಉದಾಹರಣೆ, ನಾವು ಈಗ ಮನೆಗೆ ಹೋಗಬಹುದೇ? Can we go home ನಾವು? ಅನುಮತಿ ಕೇಳ್ತಾ ಇದ್ದೇವೆ ಮತ್ತೊಬ್ಬರ ಹತ್ರ, ಮನೆಗೆ ಹೋಗ್ಬೋದಾ ಅಂತ. ಇದಕ್ಕೆ ಉತ್ತರವಾಗಿ ಹೌದು, ನೀವೀಗ ಮನೆಗೆ ಹೋಗ್ಬೋದು, ಅಥವಾ ಹಾ, ನೀವೀಗ ಮನೆಗೆ ಹೋಗ್ಬೋದು, ಎಸ್ you can, ಅಥವಾ yes you can go home now, ಈ ರೀತಿ ಹೇಳ್ಬೋದು. ಇಲ್ಲ, ಬೇಡ ಅಂತ ಹೇಳಲಿಕ್ಕೆ no you can't go home now ಅಂತ ಹೇಳಬಹುದು. ಸರಿನಾ? ಸೊ ಕ್ಯಾನನ್ನು ಬಳಸ್ಕೊಂಡು ವಿನಂತಿಸಿಕೊಳ್ಬೋದು, ಅನುಮತಿ ಕೇಳಬಹುದು, ಅನುಮತಿ ಕೊಡಬಹುದು ಅಥವಾ ನಿರಾಕರಿಸಬಹುದು. ಸರಿನಾ? ನೆಕ್ಸ್ಟ್, ಯಾವುದೋ ಒಂದು ಕ್ರಿಯೆಯನ್ನು ಮಾಡುವುದು ನಿಷೇಧ ಅಂತ ಕೂಡ ಹೇಳಬಹುದು. ಆಯಿತಾ? ಈ ರೀತಿ ವಾಕ್ಯಗಳು ನೆಗೆಟಿವ್ ವಾಕ್ಯಗಳಾಗಿರ್ತವೆ. ಉದಾಹರಣೆಗೆ, ನೀವು ನನ್ನ ಮೊಬೈಲ್ ಬಳಸುವಂತಿಲ್ಲ, you cannot use my mobile. ನೀವು ನನ್ನ ಮೊಬೈಲ್ ಬಳಸುವಂತಿಲ್ಲ ಅಂತ ಹೇಳಿ ನೀವು ಏನು ಹೇಳ್ತಾ ಇದ್ದೀರಿ ಅಂದರೆ, ನಿಮ್ಮ ಮೊಬೈಲ್ ಬಳಸುವಂಥದ್ದು ನಿಷೇಧಿತ ಅಂತ. ಆಯಿತಾ? ನಿಮ್ಮ ಮನೆಗೆ ಯಾರೋ ಒಬ್ಬರು ಬಂದಿದ್ದಾರೆ, ಗೆಸ್ಟ್. ಆ ಗೆಸ್ಟ್ ನಿಮ್ಮ ಮೊಬೈಲ್ ನೋಡ್ತಾ ಇದ್ದಾರೆ. ಆವಾಗ ನೀವು ಹೇಳ್ತೀರಿ, ನೀವು ನನ್ನ ಮೊಬೈಲ್ ಬಳಸುವಂತಿಲ್ಲ ಅಂತ. ಈ ವಾಕ್ಯ ಯಾವುದೇ ಒಂದು ವಾಕ್ಯಕ್ಕೆ ಪ್ರತ್ಯುತ್ತರ ಅಲ್ಲ. ಅಂದರೆ ನಿಮ್ಮ ಮನೆಗೆ ಬಂದ ಗೆಸ್ಟ್ ನಿಮ್ಮ ಹತ್ರ ಕೇಳಲಿಲ್ಲ, ನಾನು ನಿನ್ನ ಮೊಬೈಲ್ ಬಳಸಬಹುದಾ ಅಂತ ಕೇಳಲಿಲ್ಲ. ಅದಕ್ಕೆ ಉತ್ತರವಾಗಿ ನೀವು ಇದನ್ನು ಹೇಳ್ತಾ ಇಲ್ಲ. ಇಲ್ಲಿ ನೀವು ನಿಷೇಧಿಸ್ತಾ ಇದ್ದೀರಿ, ಬಳಸುವಂತಿಲ್ಲ ಅಂಥೇಳಿ.
ಸರಿನಾ? ಇನ್ನೊಂದು ಉದಾಹರಣೆ, ನೀವು ಇಲ್ಲಿ ಕುಳಿತುಕೊಳ್ಳಬಾರದು ಅಥವಾ ನೀವು ಇಲ್ಲಿ ಕುಳಿತುಕೊಳ್ಳುವಂತಿಲ್ಲ. You cannot sit here ಅಥವಾ you can't sit here. ಅಂದರೆ ಇಲ್ಲಿ ಕೂತ್ಕೊಳ್ಳುವಂಥದ್ದು ನಿಷೇಧಿತ ಅಂತ. ಈ ವಾಕ್ಯವನ್ನು ನೀವು ಯಾವುದೋ ಒಂದು ವಾಕ್ಯಕ್ಕೆ ಪ್ರತ್ಯುತ್ತರವಾಗಿ ಕೊಡ್ತಾ ಇಲ್ಲ, ನೀವು ಹೇಳ್ತಾ ಇದ್ದೀರಿ ಇಲ್ಲಿ ಕೂತ್ಕೊಳ್ಬಾರ್ದು ಅಂತ. ಸರಿನಾ? ಇನ್ನೊಂದು ಉದಾಹರಣೆ, ನೀವು ಇಲ್ಲಿ ಧೂಮಪಾನ ಮಾಡಬಾರದು ಅಥವಾ ಮಾಡುವಂತಿಲ್ಲ. You can't smoke here. ನೀವು ನಿಷೇಧಿಸ್ತಾ ಇದ್ದೀರಿ ಇಲ್ಲಿ ಸ್ಮೋಕ್ ಮಾಡಬಾರ್ದು ಅಂತ ಹೇಳಿ. ಆಯ್ತಾ? ನೆಕ್ಸ್ಟ್, ನೀವು ಇಲ್ಲಿ ನಿಲುಗಡೆ ಮಾಡುವಂತಿಲ್ಲ. You cannot park here. ಯಾವುದೋ ಒಂದು ಗಾಡಿ ಉಂಟು ನಿಮ್ಮದು, ಅದನ್ನು ಪಾರ್ಕ್ ಮಾಡಲಿಕ್ಕೆ ಜಾಗ ಹುಡುಕ್ತಾ ಇದ್ದೀರಿ, ಆದರೆ ಅಲ್ಲೊಂದು ಬೋರ್ಡ್ ಹಾಕಿದ್ದಾರೆ you cannot park here ಅಂತ. ಅಂದರೆ ನೀವು ಇಲ್ಲಿ ಪಾರ್ಕ್ ಮಾಡಬಾರ್ದು, ಮಾಡುವಂತಿಲ್ಲ ಅಂತ ನಿಷೇಧಿಸ್ತಾ ಇದ್ದಾರೆ. ಸರಿನಾ? ಸೊ ಯಾವುದೋ ಒಂದು ಕ್ರಿಯೆ ಮಾಡುವುದು ನಿಷೇಧ ಅಂತ ಹೇಳಲಿಕ್ಕೆ ನಾವು ಕ್ಯಾನ್ ಅನ್ನು ನೆಗೆಟಿವ್ ಫಾರ್ಮಲ್ಲಿ ಬಳಸಬಹುದು. ಸರಿನಾ? ನೆಕ್ಸ್ಟ್, ಸಾಧ್ಯತೆಯನ್ನು ಹೇಳಲಿಕ್ಕೆ, ಪಾಸಿಬಿಲಿಟಿಯನ್ನು ಹೇಳಲಿಕ್ಕೆ ಕ್ಯಾನ್ ಅನ್ನು ಬಳಸಬಹುದು. ವಾಕ್ಯ ಪಾಸಿಟಿವ್ ಆಗಿರ್ತದೆ. ಉದಾಹರಣೆಗೆ, ಪಟಾಕಿಗಳು ಸಾಕು ಪ್ರಾಣಿಗಳನ್ನು ಹೆದರಿಸಬಹುದು. Fireworks can frighten pets. ಇಲ್ಲಿ ನಾವು ಏನು ಹೇಳ್ತಾ ಇದ್ದೇವೆಂದರೆ, ಪಟಾಕಿಗಳು ಸಾಕು ಪ್ರಾಣಿಗಳನ್ನು ಹೆದರಿಸುವ ಸಾಧ್ಯತೆ ಇದೆ ಅಂತ. ಹೆದರಿಸಿಯೇ ಹೆದರಿಸ್ತವೆ ಅಂತ ಹೇಳುವುದಿಲ್ಲ ನಾವು, ಹೆದರಿಸಬಹುದು ಅಂತ ಹೇಳ್ತಾ ಇದ್ದೇವೆ. ಕೆಲವು ಪ್ರಾಣಿಗಳಿಗೆ ಹೆದರಿಕೆ ಆಗದೇ ಇರಬಹುದು, ಆದರೆ ಸಾಮಾನ್ಯವಾಗಿ ಹೆದರಿಕೆ ಆಗ್ತದೆ ಅಂತ ಹೇಳ್ತಾ ಇದ್ದೇವೆ, ಸಾಧ್ಯತೆಯನ್ನು ಹೇಳ್ತಾ ಇದ್ದೇವೆ. ಆಯ್ತಾ? ನೆಕ್ಸ್ಟ್, ಈ ಸಸ್ಯವನ್ನು ತಿನ್ನುವುದರಿಂದ ನೀವು ಸಾಯಬಹುದು. Eating this plant can kill you. ಇಲ್ಲಿ ಕೂಡ ಹಾಗೆ, ಈ ಸಸ್ಯವನ್ನು ತಿಂದು ಬದುಕಿದವರಿದ್ದಾರೆ, ಆದರೆ ಸತ್ತವರು ಕೂಡ ಇದ್ದಾರೆ. ಸತ್ತವರ ಸಂಖ್ಯೆ ಜಾಸ್ತಿ. ಸತ್ತವರ ಸಂಖ್ಯೆ ಜಾಸ್ತಿ ಇರುವುದರಿಂದ ಈ ಸಸ್ಯವನ್ನು ನೀವು ತಿನ್ನುವುದರಿಂದ ಸಾಯಬಹುದು ಅಂತ ಹೇಳ್ತಾ ಇದ್ದೇವೆ, ಒಂದು ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದೇವೆ. ಆಯ್ತಾ? ಇಲ್ಲಿ ನಾವು ಸಾಮರ್ಥ್ಯದ ಬಗ್ಗೆ ಮಾತನಾಡ್ತಾ ಇಲ್ಲ, ಯಾವುದೋ ಒಂದು ಕ್ರಿಯೆ ಆಗ್ತದೋ ಇಲ್ವೋ ಅನ್ನೋದ್ರ ಬಗ್ಗೆ ಮಾತನಾಡ್ತಾ ಇಲ್ಲ, ಅನುಮತಿ ಕೇಳ್ತಾ ಇಲ್ಲ, ಆಯ್ತಾ, ವಿನಂತಿಸಿಕೊಳ್ತಾ ಇಲ್ಲ. ನಾವು ಸಾಧ್ಯತೆ ಬಗ್ಗೆ ಮಾತನಾಡ್ತಾ ಇದ್ದೇವೆ.
ನೆಕ್ಸ್ಟ್, ಧೂಮಪಾನವು ಕ್ಯಾನ್ಸರ್ಗೆ ಕಾರಣವಾಗಬಹುದು. Smoking can cause cancer. Smoke ಮಾಡಿದವರು, ಧೂಮಪಾನ ಮಾಡಿದವರು ಕ್ಯಾನ್ಸರ್ ಬರದೇ ಇದ್ದವರು ಇದ್ದಾರೆ. ಧೂಮಪಾನ ಮಾಡದೇ ಇದ್ದವರು ಕ್ಯಾನ್ಸರ್ ಬಂದವರು ಇದ್ದಾರೆ. ಆದರೆ ಸಾಮಾನ್ಯವಾಗಿ ಧೂಮಪಾನ ಮಾಡುವುದರಿಂದ ಕ್ಯಾನ್ಸರ್ ಬರ್ತದೆ. ಸೊ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದೇವೆ, ಆಯ್ತಾ? ನೆಕ್ಸ್ಟ್, ಭಾರೀ ಮಳೆ ಇಲ್ಲಿ ಪ್ರವಾಹಕ್ಕೆ ಕಾರಣವಾಗಬಹುದು. Heavy rains can cause floods here. ಭಾರೀ ಮಳೆ ಬಂದರೆ ಇಲ್ಲಿ ಪ್ರವಾಹ ಬರ್ತದೆ, ಆಯ್ತಾ? ಯಾವಾಗಲೂ ಬರುವುದಿಲ್ಲ. ಭಾರೀ ಮಳೆ ಬಂದಾಗ ಕೆಲವೊಮ್ಮೆ ಪ್ರವಾಹ ಬರದೇನೂ ಇದ್ದದ್ದುಂಟು, ಆದರೆ ಸಾಮಾನ್ಯವಾಗಿ ಪ್ರವಾಹ ಬರ್ತದೆ ಅಂತ ಹೇಳುವಂಥದ್ದು. ಯಾವುದೋ ಒಂದು ಕ್ರಿಯೆ ನಡೆಯುವ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದೇವೆ, ಸರಿನಾ? ಸೊ ಹೀಗೆ ನಾವು ಕ್ಯಾನ್ ಬಳಸಿಕೊಂಡು ಸಾಧ್ಯತೆಯ ಬಗ್ಗೆ ಹೇಳಬಹುದು. ಇನ್ನು ಸಹಾಯ ಹಸ್ತ ಚಾಚಲಿಕ್ಕೂ ನಾವು ಕ್ಯಾನನ್ನು ಬಳಸಬಹುದು. ಉದಾಹರಣೆಗೆ, ನಾನು ನಿನ್ನನ್ನು ಎಲ್ಲಾದರೂ ಬಿಡಬಹುದೇ? Can I drop you somewhere? ಇಲ್ಲಿ ನೀವು ಬೈಕಲ್ಲಿ ಹೋಗ್ತಾ ಇದ್ದೀರಿ, ಒಬ್ಬರೇ ಇದ್ದೀರಿ, ರೋಡಲ್ಲಿ ಇನ್ನೊಬ್ಬರು ನಡ್ಕೊಂಡು ಹೋಗ್ತಾ ಇದ್ದಾರೆ. ಆವಾಗ ನೀವು ಅವ್ರ ಹತ್ರ ಕೇಳ್ತೀರಿ, ನಾನು ನಿಮ್ಗೆಲ್ಲಾದರೂ ಡ್ರಾಪ್ ಮಾಡಲಾ ಅಂತ. ಅಂದರೆ ಸಹಾಯ ಹಸ್ತ ಚಾಚ್ತಾ ಇದ್ದೀರಿ, ಆಯಿತಾ? ಸೊ ಇದಕ್ಕೆ ನಾವು ಕ್ಯಾನನ್ನು ಬಳಸ್ಕೊಳ್ಬೋದು. Can I drop you somewhere? ನಾನು ನಿನ್ನನ್ನು ಎಲ್ಲಾದರೂ ಬಿಡಬಹುದೇ? ಈ ರೀತಿ, ಸರಿನಾ? ನೆಕ್ಸ್ಟ್, ನಾನು ನಿಮಗಾಗಿ ಈ ಪತ್ರವನ್ನು ಕಳಿಸ್ ಕಳುಹಿಸಬಹುದು. I can send this letter for you. ನಾನು ನಿಮಗಾಗಿ ಈ ಪತ್ರವನ್ನು ಕಳು ಕಳುಹಿಸಬಹುದು. ನಾನು ಸಂತೆಗೆ ಹೋಗ್ತಾ ಇದ್ದೇನೆ. ಸಂತೆಗೆ ಹೋಗುವ ದಾರಿಯಲ್ಲಿಯೇ ಪೋಸ್ಟ್ ಮಾಡುವಂತಹ ಡಬ್ಬಿ ಸಿಗ್ತದೆ. ನಾನು ಹೇಗಿದ್ರೂ ಹೋಗ್ತೇನೆ ಸಂತೆಗೆ, ನಿಮ್ಮ ಲೆಟರನ್ನು ಬೇಕಾದರೂ ಡಬ್ ಬೇಕಾದರೆ ಡಬ್ಬಿಗೆ ಹಾಕ್ತೇನೆ ಅಂತ ಸಹಾಯ ಹಸ್ತವನ್ನು ಚಾಚ್ತಾ ಇದ್ದೀರಿ. ನಾನು ನಿಮಗಾಗಿ ಈ ಪತ್ರವನ್ನು ಕಳುಹಿಸಬಹುದು ಅಂತ. I can send this letter for you ಅಂಥೇಳಿ, ಸರಿನಾ? ನೆಕ್ಸ್ಟ್, ನಾವು ನಿಮಗಾಗಿ ಬಿಲ್ ಪಾವತಿಸಬಹುದು. We can pay the bill for you.
ನೀವು ಒಂದು ಹೋಟೆಲಿಗೆ ಹೋಗಿ ಊಟ ಮಾಡಿದ್ದೀರಿ, ನೂರು ರೂಪಾಯಿ ಬಿಲ್ ಆಗಿದೆ, ನಿಮ್ಮ ಹತ್ರ ಇರುವುದು ಎಂಬತ್ತು ರೂಪಾಯಿ. ಅಲ್ಲಿ ನಿಮ್ಮ ಫ್ರೆಂಡ್ಸ್ ಕೆಲವರು ಬಂದಿದ್ದಾರೆ, ಅವರು ನಿಮ್ಮ ಹತ್ರ ದುಡ್ಡು ಕಮ್ಮಿ ಇದೆ ಅಂತ ನೋಡಿ ನಾವು ನಿಮ್ಮ ಬಿಲ್ ಬಿಲ್ ಪೇ ಮಾಡ್ತೇವೆ, ಮಾಡಬಹುದು ಅಂತ ಹೇಳ್ತಾರೆ. ಯಾವ ರೀತಿ? We can pay the bill for you ಅಂತೇಳಿ. ಅಂದರೆ ಅವರು ನಿಮಗೆ ಹೆಲ್ಪ್ ಮಾಡ್ತೇವೆ, ಹೆಲ್ಪ್ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಸರಿನಾ? ನೆಕ್ಸ್ಟ್, ನಾನು ನಿನಗೆ ಹೇಗೆ ಸಹಾಯ ಮಾಡಲು ಸಾಧ್ಯ ಅಥವಾ ನಾನು ನಿನಗೆ ಹೇಗೆ ಸಹಾಯ ಮಾಡಬಹುದು? How can I help you? How can I help you? ನಾನು ನಿನಗೆ ಹೇಗೆ ಹೆಲ್ಪ್ ಮಾಡ್ಬೋದು ಅಂಥೇಳಿ ಕೇಳ್ತಾ ಇದ್ದೀರಿ. ಸರಿನಾ? ಸೊ ಇಲ್ಲಿ ಸಹಾಯ ಮಾಡುವಂಥದ್ದನ್ನು ಕ್ಯಾನನ್ನು ಬಳಸ್ಕೊಂಡು ಹೇಳ್ತಾ ಇದ್ದೀರಿ. ಆಯಿತಾ? ನೆಕ್ಸ್ಟ್, ಈ ಮೂರು ವಾಕ್ಯಗಳನ್ನು ನೋಡಿ. I can come, ನಾನು ಬರಬಹುದು. I can come, ನಾನು ಬರಬಹುದು. I can come, ನಾನು ಬರಬಹುದು. ಮೂರೂ ಇಂಗ್ಲಿಷ್ ವಾಕ್ಯಗಳು ಒಂದೇ, ಮೂರೂ ಕನ್ನಡ ವಾಕ್ಯಗಳು ಕೂಡ ಒಂದೇ ಅಲ್ವಾ? ಆದರೆ ಸಂದರ್ಭಕ್ಕೆ ತಕ್ಕ ಹಾಗೆ, ಸನ್ನಿವೇಶಕ್ಕೆ ತಕ್ಕ ಹಾಗೆ ವಾಕ್ಯಗಳ ಅರ್ಥ ಬದಲಾಗಬಹುದು. ಉದಾಹರಣೆಗೆ ಮೊದಲ ವಾಕ್ಯ I can come ಅಂತ ಉಂಟು, ಅಂದರೆ ನಾನು ಬರಬಹುದು ಅಂತ. ನನಗೆ ಬರುವ ಸಾಮರ್ಥ್ಯ ಇದೆ ಅಂತ ಹೇಳುವಂಥದ್ದು. ನಾನು ಬರಬಹುದು, ನನಗೆ ಸಾಮರ್ಥ್ಯ ಇದೆ ಬರಲಿಕ್ಕೆ ಅಂತ ಹೇಳುವಂಥದ್ದು. ಆಯಿತಾ? ಎರಡನೇ ವಾಕ್ಯ I can come, ನಾನು ಬರಬಹುದು ಅಂದರೆ ಇಲ್ಲಿ ಸಾಮರ್ಥ್ಯದ ಬಗ್ಗೆ ಅಲ್ಲ ಮಾತು. ನಾನು ಬರಬಹುದು, ನಾನು ಬರಬಹುದು, ಸಾಮರ್ಥ್ಯ ಅಲ್ಲ. ಸಾಮರ್ಥ್ಯ ಉಂಟು ನನಗೆ, ಸಾಮರ್ಥ್ಯ ಇದ್ರೂ ಕೂಡ ಬರದೇ ಇರಬಹುದು ಅಲ್ವಾ? ಬರುವ ಸಾಮರ್ಥ್ಯ ಇದ್ರೂ ಕೂಡ ಬರದೇ ಇರಬಹುದು. ಹಾಗಾಗಿ ಇಲ್ಲಿ ಸಾಮರ್ಥ್ಯದ ಮಾತಲ್ಲ, ನಾನು ಬರಬಹುದು ಅಷ್ಟೇ. ಬರ್ಲಿಕ್ಕೆ ಆಗ್ತದೋ ಇಲ್ವೋ ಅಂತ ಹೇಳ್ತಾ ಇದ್ದೇವೆ, ಬರ್ಲಿಕ್ಕೆ ಆಗ್ತದೆ ಅಂತ ಹೇಳ್ತಾ ಇದ್ದೇವೆ. ಆಯ್ತಾ? ಮೂರನೇದು, ನಾನು ಬರಬಹುದು ಅಂದರೆ ನನಗೆ ಬರಲಿಕ್ಕೆ ಅನುಮತಿ ಇದೆ ಅಂತ. ನನಗೆ ಬರಲಿಕ್ಕೆ ಅನುಮತಿ ಕೊಟ್ಟಿದ್ದಾರೆ ನನ್ನ ತಂದೆ ತಾಯಿ ಅಂತ ಇರಬಹುದು. ಸರಿನಾ? ಸೊ ಇಲ್ಲಿ ಸಾಮರ್ಥ್ಯದ ಬಗ್ಗೆ ಮಾತನಾಡ್ತಾ ಇದ್ದೇವೆ, ಇಲ್ಲಿ ಬರ್ಲಿಕ್ಕೆ ಆಗ್ತದೋ ಇಲ್ವೋ ಅಂತ ಹೇಳ್ತಾ ಇದ್ದೇವೆ, ಇಲ್ಲಿ ಅನುಮತಿ ಉಂಟೋ ಇಲ್ವೋ ಹೇಳ್ತಾ ಇದ್ದೇವೆ. ಸೊ ಒಂದು ವಾಕ್ಯಕ್ಕೆ ಹಲವಾರು ಅರ್ಥಗಳಿರ್ತವೆ. ಸಂದರ್ಭಕ್ಕೆ ತಕ್ಕನಾಗೆ ನೀವು ಅದನ್ನು ಬಳಸಬೇಕು, ಅರ್ಥ ಮಾಡ್ಕೊಳ್ಬೇಕು. ಆಯ್ತಾ? ಇನ್ನೊಂದು ಉದಾಹರಣೆ, can he write, can he write, can he write, ಅವನು ಬರೆಯಬಹುದೇ?
ಈ ವಾಕ್ಯದ ಅಥವಾ ಈ ಪ್ರಶ್ನೆಯ ಅರ್ಥ ಅವನಿಗೆ ಬರೆಯುವ ಸಾಮರ್ಥ್ಯ ಇದೆಯೇ ಅಂತ ಕೇಳುವುದಿರ್ಬೋದು. ಈ ವಾಕ್ಯದ ಅರ್ಥ ಅವನಿಗೆ ಬರೀಲಿಕ್ಕೆ ಆಗ್ತದೋ ಇಲ್ವೋ ಅಂತ ಕೇಳುವಂಥದ್ದು, ಸಾಮರ್ಥ್ಯದ ಬಗ್ಗೆ ಅಲ್ಲ. ಇಲ್ಲಿ ಅವನಿಗೆ ಬರೆಯಲಿಕ್ಕೆ ಅನುಮತಿ ಇದೆಯೇ ಅಂತ ಕೇಳುವಂಥದ್ದು ಅಷ್ಟೆ. ಒಂದೇ ವಾಕ್ಯ ಆದರೂ ಕೂಡ ಮೂರು ಅರ್ಥಗಳು ಬರ್ಬೋದು. ಸನ್ನಿವೇಶಕ್ಕೆ ತಕ್ಕನಾಗೆ ನೀವು ಅರ್ಥ ಮಾಡ್ಕೊಳ್ಬೇಕು, ಮಾತನಾಡಬೇಕು, ಸರಿನಾ? ಸೊ ಇವಿಷ್ಟು can modal ವರ್ಬ್ನ ಬಳಕೆಗಳು. ನಿಮಗೆ ಅರ್ಥ ಆಗಿದೆ ಅಂತ ತಿಳ್ಕೊಂಡಿದ್ದೇನೆ. ತಿಳ್ಕೊಂಡು ಈ ಎಕ್ಸಸೈಸ್ ನಿಮಗೆ ಕೊಡ್ತಾ ಇದ್ದೇನೆ. ಈ ಎಲ್ಲ ವಾಕ್ಯಗಳನ್ನು ಇಂಗ್ಲೀಷಿಗೆ ಅನುವಾದ ಮಾಡಿ ಕಮೆಂಟ್ ಬಾಕ್ಸಲ್ಲಿ ನೀವು ಹಾಕಬೇಕು, ನಾನದನ್ನು ಓದ್ತೇನೆ, ಆಯಿತಾ? ಇನ್ನೊಂದು ಐದು ಸೆಕೆಂಡ್ನಲ್ಲಿ ನಿಮಗೆ ಈ ವಾಕ್ಯಗಳ ಉತ್ತರಗಳನ್ನು ತೋರಿಸ್ತೇನೆ. ಸರಿ, ಇವು ಉತ್ತರಗಳು. ಎಲ್ಲೆಲ್ಲಿ ನೀವು ತಪ್ಪು ಮಾಡಿದಿರಿ ನೋಡಿ ತಿದ್ಕೊಳ್ಳಿ, ಸರಿನಾ?